ಹಾಯ್ ಗಾಯ್ಸ್, ಇವತ್ತು ನಾನು ಬಂದು ವರ್ಲ್ಡ್ ಫೇಮಸ್ ಶ್ರೀನಿವಾಸಪುರ ಮ್ಯಾಂಗೋ ಅಲ್ಲಿ ಫೇಮಸ್ ಆಗಿರೋದು ಶ್ರೀನಿವಾಸಪುರ ಕೋಲಾರಲ್ಲಿದೆ. ಅಲ್ಲಿ ಹೋಗಿರೋದು ವಿಡಿಯೋನ ನಾನು ಹಾಕಿದ್ದೀನಿ. ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಸ್ಕಿಪ್ ಮಾಡ್ದಿರ ನೋಡಿ, ತುಂಬ ಫನ್ನಿಯಾಗಿದೆ ಹಾಗೂ ತುಂಬಾ ಸೂಪರಾಗಿದೆ ವಿಡಿಯೋ. ಇದು ಮುಂದೆ ಹೋಗ್ತಾ ಇರೋ ಗಾಡಿ ಕೂಡ ನಮ್ಮದೇ, ರೆಡ್ ಕಲರು. ಆಮೇಲೆ ಹಿಂದೆ ಹೋಗ್ತಾ ಇರೋ ವರ್ನ ಕೂಡ ನಮ್ಮದೇ. ನಮ್ಮದು ಅಂತಂದರೆ ನಮ್ಮ ಫ್ಯಾಮ್ಲಿದು. ಹಾಗೂ ನಾವು ಥಾರಲ್ಲಿ ಹೋಗ್ತಾ ಇರೋದು. ಮೂರು ಗಾಡಿ ಹೋಗ್ಬಿಟ್ಟು ಮೂರು ಗಾಡಿ ಫುಲ್ ಮ್ಯಾಂಗೋ ತೊಗೊಂಬರ್ತಾ ಇದ್ವಿ. ನೀವು ವೀಡಿಯೋ ಕಂಟಿನ್ಯೂ ಮಾಡಿ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಎಂಜಾಯ್ ಮಾಡಿದ್ವಿ ನಾವು ಮಾವಿನ ತೋಪಲ್ಲಿ ಅಂತ ಅಂದ್ಬಿಟ್ಟು.
ನಿಮಗೆ ಈ ತೋಟದಲ್ಲಿ ಎಲ್ಲಿ ನೋಡಿದ್ರು ಬರೀ ಮಾವಿನಕಾಯಿ, ಬರೀ ಮಾವಿನಕಾಯಿ. ನೋಡಿ, ಬನ್ನಿ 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 ಬನ್ನಿ, ಒಳಗಡೆ ಬನ್ನಿ ಬನ್ನಿ ನೋಡಿ, ಎಲ್ಲಿಲ್ಲ ನೋಡಿ ನೋಡಿ, ಎಲ್ಲಿ ನೋಡಿ ಗುಚ್ಚು ಗುಚ್ಚು. ಬನ್ನಿ ಬನ್ನಿ. ಈ ಥರ ಮಾವಿನಕಾಯಿ ಸಿಗುತ್ತಾ ನಿಮಗೆ? ಸಿಗುತ್ತಾ ನೋಡಿ, ಸಿಗುತ್ತಾ? ಫ್ರೆಶ್ ಸಿಗುತ್ತಾ? ಸಿಗುತ್ತಾ?
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಮೇಡಮ್, ಇದು ಓನರು, ನಾವು ಮಾವಿನ ಹಣ್ಣಿನ ತೋಪಿಗೆ ಬಂದಿದ್ದೀವಿ. ತೋಪಂತೀವಿ ಅದಕ್ಕೆ, ಮಾವಿನ ಮರದ ತೋಪಿಗೆ ಬಂದಿದ್ದೀವಿ. ಇವರು ಓನರು, ಇವ್ರದ್ದು ತೋಟ ಇದು ನೋಡಿ.
ತೋಟ ಅಂದ್ಬಿಡ್ರಿ ಬೇಡ.
ಶ್ರೀನಿವಾಸಪುರಮಿಂದ ಬಂದಿರೋದು. ಇದು ಇರೋದು ಶ್ರೀನಿವಾಸಪುರಮಲ್ಲೇ, ನಾವು ಕೋಲಾರಿಂದ ಬಂದಿರೋದು. ನೋಡಿ, ಈ ಥರ ಚೀಲ ಚೀಲದಲ್ಲಿ ತುಂಬಿಕೊಂಡು ನಮಗೆ ಕಳಿಸ್ತಾ ಇದ್ದಾರೆ ನಮ್ಮ ಊರಿಗೆ ಪ್ರೀತಿಯಿಂದ ಗಿಫ್ಟಾಗಿ, ಅಲ್ವಾ ಹೇಮಾ ಮೇಡಮ್?
ಹೌದು ಅತ್ತಿಗೆ.
ಹಾಂ, ಹೇಗೆ ಅನಿಸ್ತಾ ಇದೆ ನಿಮ್ಮ ಮರ? ನೀವು ಮೇ ಬಿ ಬರೀ ವರ್ಕರ್ಸ್ನ ಬಿಟ್ಟಿದ್ರು, ನೀವು ಬಂದಿದ್ದು ಅಪರೂಪ ಅಲ್ವಾ? ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಹೌದು, ತುಂಬಾ ಖುಷಿ ಆಗ್ತಿದೆ.
ಖುಷಿ ಆಯ್ತಾ?
ಆದ್ರೂ ನಮ್ಮ ಈ ಮ್ಯಾಂಗೋ ಟ್ರೀಸ್ ಅಲ್ಲಿ ಕಡಿಮೆ ಇದೆ ಆದ್ರೂನು ಈ ಸರಿ ಸ್ವಲ್ಪ.
ನೋವೇ ಆಗ್ತಿದೆ ನನಗೆ.
ಹೌದು, ಈ ಸಲ ಕಡಿಮೆ ಇದೆ ಮತ್ತು ತುಂಬ ಜನ ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹೌದು, ಟೆಸ್ಟಿಂಗ್ ಜಾಸ್ತಿ ಆಗಿದೆ.
ನೋಡಿ, ಇವರು ಬಂದು ನಮ್ಮ ಹೇಮಾದು ಅಮ್ಮ, ನನ್ನ ಚಿಕ್ಕತ್ತೆ.
ಹೇಮಶ್ರೀ ಅವರ ಅಮ್ಮ.
ವರ್ಷೆಯಲ್ಲಿ ಬಂದರೆ ನನ್ನ ಚಿಕ್ಕತ್ತೆ. ಇವ್ರುಗಳೇ ನಮಗೆಲ್ಲ ಮಾವಿನಕಾಯಿ ಕೊಡ್ತಾ ಇರೋದು.
ತೋರ್ಸು ಆ ಕಾಯಿಗಳು ನಿಮ್ಗೆ ನೋಡಿ,
ತೋರ್ಸಕ್ಕ ಕಾಯಿಗಳನ್ನ ನೋಡಿ, ಹಿಂದೆ ಸೂಪರ್ ಆಗಿದೆ ಅಲ್ವಾ?
ಫ್ರೆಶ್ ಮ್ಯಾಂಗೋಸ್. ಇದರಲ್ಲಿ
ಅಲ್ಲಿ ಒಂದು ಚೀಲದಲ್ಲಿ ತುಂಬ್ಕೊಂಡಿದಾರಲ್ಲ, ಅದು ಕೂಡ ನಮ್ಗೇನೆ ಭಾರ ಇದೆ, ತರಕಾಗ್ತಾ ಇಲ್ಲ ಅಂತ ಅಷ್ಟೇ. ಪಾಪುಗೆ ಕೆಳಗ್ ಬಿಡ್ಬೇಕು ಅಂತ ಗಲಾಟೆ.
ಬೇಡ, ಕೆಳಗಡೆ ಬಿಟ್ರೆ ನಾನು ಎತ್ಕೊಂಡು ಹೋಗಿ ಮೂಟೆ ಎತ್ಕೊಬರ್ರಿ ಅಂತ ಕರೀತಾರೆ.
ಬಟ್
ಅತ್ತಿಗೆ
ನೋಡಿ, ಹಣ್ಣು ಸಿಕ್ಬಿಡ್ತು ನನಗೆ.
ಬಂಗಾನ್ಪಲ್ಲಿ
ಮಾವಿನ ಮರದಲ್ಲೇ ಹಣ್ಣಾಗಿರೋದು, ಹಣ್ಣು ಬೇಕಿತ್ತು ನೋಡಿ,
వాళ్ళు పిలుస్తా ఉన్నారు.
ನೀವ್ ಹೇಳ್ಬೇಕು.
ಕರೆಕ್ಟಾಗಿ ಹಣ್ಣಾಗಿತ್ತು.
ಮಾವಿನ ರಾಜ
ಸೂಪರ್ ಆಗಿದೆ. ಮಾವಿನ ರಾಜ ಅಂತ ಇದು. ಹೆಸ್ರೇನಿದು?
ಬಂಗಾನ್ಪಲ್ಲಿ,
బైగన్పల్లి.
ಬೈಗನ್ಪಲ್ಲಿ,
ಬೈಗನ್ ಪಲ್ಲಿ ಅಂತೆ. ಸಾರಿ, ಓನರಿಗೇನೆ
బేనిషా.
ಬೇನಿಷಾ.
ಗೊತ್ತಿಲ್ಲ. ಬೇನಿಷಾ, ಬೇನಿಷಾ ಅಂತ ಅಂತೆ. ನಮ್ಮ ತಾತನಿಗೆ ಎಲ್ಲ ಗೊತ್ತು, A to Z ಎಲ್ಲ ಗೊತ್ತು. ಮಾವಿನ ಹಣ್ಣು ಅಂತಲ್ಲ, ಎಲ್ಲದ್ರ ಬಗ್ಗೆನೂ ನಮ್ಮ ತಾತನಿಗೆ ತುಂಬ ನಾಲೆಜ್ ಇದೆ.
Is very genius and smart. ನೋಡಿ, ಇವರು ಹೇಮಾಶ್ರೀ ಅವ್ರ ಹಸ್ಬೆಂಡ್.
ಆಗೋ ಇಲ್ಲಿ ಬೇವಿನ
ಎತ್ಕೊಂಡು ಹೋಗೋದು ಹೆಂಗೆ ಅದನ್ನ?
ಅಲ್ಲಿ ಮಾತಾಡು.
ನೋಡಿ ಹೇಗೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ ನಿಮ್ಮ ತೋಟದಲ್ಲಿ ಬಂದು, ನಿಮ್ಮ ವೈಫ್ ಅವ್ರ ತೋಟದಲ್ಲಿ ಬಂದು ಮಾವಿನಕಾಯಿ ಎಲ್ಲ ಈ ಥರ ತೊಗೊಂಡು ಹೋಗ್ತಾ ಇದ್ದೀರಾ, ನಮಗೂ ಕೊಡ್ತಾ ಇದ್ದೀರಾ, ಖುಷಿ ಅನಿಸ್ತಾ ಇದೆಯಾ?
ಹಾಯ್, ತುಂಬ ಖುಷಿ ಅನ್ನಿಸ್ತಾ ಇದೆ. ಕಾಯಿಗಳು ಖಾಲಿಯಾಗಿದೆ, ಬಟ್ ಆದರೂ ನೆಕ್ಸ್ಟ್ ಇಯರ್ಗೆ ನಿಮ್ಮನ್ನೆಲ್ಲ ಕರ್ಕೊಂಬಂದು ತೋಟ ತುಂಬ ಎಲ್ಲ ಇರೋ ಕಾಯಿಗಳೆಲ್ಲ ಕಿತ್ಕೊಂಡು ಹೋಗ್ಬೇಕಂತ ವಿನಂತಿ ಮಾಡ್ಕೋತೀನಿ.
ಹ್ಞೂ okay okay, thank you.
ಇದು ಕಿತ್ಕೊಂಡು ಹೋದ್ಮೇಲೆ ನೀವು ಮನೇಲಿ ಟೇಸ್ಟ್ ಮಾಡಿ ಇದ್ರದ್ದು ಹೆಂಗಿದೆ ಪರ್ಫಾರ್ಮೆನ್ಸು ಅಂತ ಮತ್ತು ನೀವು ನಮಗೆ ಫೀಡ್ಬ್ಯಾಕ್ ಕೊಟ್ಟರೆ ನಮಗೆ
ಹಾಂ, okay
ಬರ್ತಾ ಇದ್ದೀವಿ.
ತುಂಬ ಚೆನ್ನಾಗಿರುತ್ತೆ.
okay, thank you so much.
Thank you, thank you.
Thank you ಅಣ್ಣ, thank you so much.
ಹಿಂದೆಗಡೆ ಒಬ್ರು ಮೇಡಮ್ ಬರ್ತಾ ಇದ್ದಾರೆ.
Madam, ಎಷ್ಟು ಮಾವಿನಕಾಯಿ ತೆಗ್ದಿದ್ದು ನೀವು?
ಹೇಳಿ. ನಾವೊಂದು ಅಮ್ಮಮ್ಮ ಅಂದರೆ ಒಂದು 5-6 ಮೂಟೆ ತಗೊಂಡಿದ್ದೀರಿ.
5-6 ಮೂಟೆ ತೊಗೊಂಡ್ರಾ?
ಹಾಂ ಹೌದು.
ಏನು ಮಾಡೋಕ್ಕದು ಇವಾಗ?
ನಾವು ಇದನ್ನು ಮನೆಯಲ್ಲಿ ಮಕ್ಕಳು, ತಂದೆ
ಹಾಂ,
ಹುಲ್ಲಾಕಿ ಎಲ್ಲ ಹಾಕಿ ಹಣ್ಣು
ತಾಯಿ
ಹ್ಞೂ,
ಮಾಡಿ
ಎಲ್ಲ ಇದು ಎಲ್ಲ ಹಾಕಿ ಏನು ಅದನ್ನು ಉಪ್ಪಿನಕಾಯಿ ಹಾಕ್ತೀರಿ.
ಏನೇನು ಮಾಡ್ತೀರಾ ಅದನ್ನು? ಉಪ್ಪಿನಕಾಯಿ ಎಲ್ಲ ಮಾಡ್ತೀರಾ? ಹ್ಞೂ
ಮತ್ತು ಮಕ್ಕಳು ತಿನ್ನೋದಕ್ಕೆ ಅವ್ರಿಗೆಲ್ಲ, ಮತ್ತು ಊರಿಗೆ ನಮ್ಮ ನೆಂಟರಿಗೆ ಎಲ್ಲ
ಹ್ಞೂ ಹ್ಞೂ,
ಎಷ್ಟೊಂದು ವೆರೈಟೀಸ್ ಮಾಡ್ಬೋದು.
ಕಳಿಸ್ಬೇಕು.
ಜಾಮ್
ಹೌದಾ?
ಜಾಮ್ ಮಾಡ್ಬೋದು,
ಮಾಡ್ಬೋದು, milk shakes,
ಹಾಂ, ಹ್ಞೂ ಹ್ಞೂ
ಜ್ಯೂಸ್ ಮಾಡ್ಬೋದು, ಉಪ್ಪಿನಕಾಯಿ ಮಾಡ್ಬೋದು, ಮಿಲ್ಕ್ ಶೇಕ್ ಮಾಡ್ಬೋದು.
ಹ್ಞೂ,
ಅದಕ್ಕೆ ಮೇಡಮ್ ನಮ್ಮ ಫ್ಯಾಮ್ಲಿಯವ್ರಿಗೆಲ್ಲ ಕಳಿಸ್ಬೇಕು.
ಓ ಹಾಂ, ಗೊತ್ತಾಯ್ತು.
ಸ್ವಂತ ನಮ್ಮದೇ ಇದೆಲ್ಲ ತೋಪು.
ನಾವು ತೋರಿಸ್ವಿ, ಅವ್ರದ್ದು ಓನರ್ನು ತೋರಿಸ್ದ್ವಿ.
ನಮ್ದೇ
ಇವರು ಬಂದು ಇನ್ನೊಂದು ನಂದು ಚಿಕ್ಕತ್ತೆ.
ಓಕೆ, ನಮಸ್ಕಾರ, bye.
Please.
Thank you so much.
ನಮ್ land of world famous city of Srinivasapura, famous mango city.
ಇದು
See see see, please have a look over there please.
Hi Madam, ನಮ್ಮದು Akshata Kannada vlog, not Akshata English vlog. I'm so sorry madam.
Okay okay ಅತ್ತಿಗೆ, ಸಾರಿ ಅತ್ತಿಗೆ. ಹಾಂ ನಡೀರಿ, ಇವೆಲ್ಲ ಹಾಕ್ಬಿಡ್ಬೇಡಮ್ಮ, ಸಾಮ ಸಾಕು. ತೋರ್ಸು ಎಲ್ಲಾದ್ರೂ ಮಾವಿನಕಾಯಿ ಇದ್ರೆ ಇರ್ತದೆ.
ಅಲ್ಲೇ ಅಲ್ಲೇ ಮಾ ದಪ್ಪಂಗ ಉಂಡೆ ಸಿಕ್ಕಮ್ಮ.
ಏನು ಇರ ಕೋಳಿರ ಈಡು ಕೊಡ ಪುಟ್ಟಿಂದ.
ಏನು ಕೊಡ್ತೀನಿ.
ಹೇ ಯಾವಂಟ ಪರ್ಕದ್ದು ಕೊಕೊಂಡು ಒಂದು ತಾತ್ ಕರ್ತಾನೆ.
ಏ ಓನರ್ ಬೈತಾ ಇದಾರೆ, ಯಾವ್ದಂದ್ರ ಕಾಯಿ ತಗೋಬಾರ್ದಂತೆ, ತಾತಂಗ್ ಗೊತ್ತಂತೆ. ಏ ಓನರ್ ಬೈತಾವ್ರೆ.
ಹ್ಞೂ.
ನೋಡಕ್ಷ, ಹಿಂಗಿದ್ದಿದ್ದು ಕಾಯಿ ಬಾರಕ್ ನೋಡಲ್ಲಿ ಟಚ್ಚೇ ಆಗೋಗಿದೆ ನೆಲಕ್ಕೆ.
ಹಿಂಗ್
ಕಾಯಿ ಬೆಳೆದು ಬಾರಕ್ಕೆ
ಬಂದಾಗ ಕೂಡ ಇದೇ ಮರದಲ್ಲಿ ಕಾಯಿ ಕಿತ್ಕೊಂಡು
ಹಿಂಗಿರ್ಬೇಕಾಗಿದ್ದು.
ಅದು ಎಷ್ಟು ಭಾರ ಇದೆ ಅದು.
ನಿಮ್ಗೆ ಈ ತೋಟದಲ್ಲಿ ಎಲ್ಲಿ ನೋಡಿದ್ರು ಬರೀ ಮಾವಿನಕಾಯಿ, ಬರೀ ಮಾವಿನಕಾಯಿ ನೋಡ್ರಿ. ಬನ್ನಿ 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 ಬನ್ನಿ, ಒಳಗಡೆ ಬನ್ನಿ ಬನ್ನಿ. ನೋಡಿ ನೋಡಿ, ಎಲ್ಲಿಲ್ಲ ನೋಡಿ ನೋಡಿ, ಎಲ್ಲಿ ನೋಡ್ರಿ ಗುಚ್ಚಲು ಗುಚ್ಚಲು. ಬನ್ನಿ ಬನ್ನಿ. ಈ ತರ ಮಾವಿನಕಾಯಿ ಎಲ್ಲಾದ್ರೂ ಸಿಗುತ್ತಾ ನಿಮ್ಗೆ? ಸಿಗುತ್ತಾ ನೋಡಿ, ಸಿಗುತ್ತಾ? ಫ್ರೆಶ್ ಸಿಗುತ್ತಾ? ಸಿಗುತ್ತಾ?
ಇದ್ರಲ್ಲಿ ನೀವು ಮಾವಿನಕಾಯಿ ತೊಕ್ಕು ಪಚ್ಚಡಿ ಏನ್ ಬೇಕೋ ಮಾಡ್ಕೋಬೋದು.
ಆಫ್ ಇಲ್ಲಿ.
ಇದ್ರಲ್ಲಿ ಲಾಟ್ ಆಫ್ ವೆರೈಟೀಸ್ ಇರುತ್ತೆ ಅಂತ ಹೇಳ್ಬೇಕು. ಬೆಂಗಳೂರು.
ಅದಕ್ಕೆ ನಂದೊಂದ್ ಫೋಟೋ, ನಂದೊಂದ್ ಫೋಟೋ, ನಂದೊಂದ್ ಫೋಟೋ, ಇಲ್ಲಿ ಇಲ್ಲಿ ಫೋಟೋ ನೋಡಿ. ಇದು ಬೆಂಗಳೂರು, ಅದು ಫ್ರೆಶ್ ಕಾಯಿ. ಇದು ನೋಡಿ, ಇದು ನೋಡಿ, ಇದು ನೀಲಂ.
ನೀಲಂ. ನೀಲಂ.
ಇನ್ನೂ ಹಣ್ಣಾಗಿಲ್ಲ. ಹಣ್ಣಾದ್ರೆ ಸ್ವೀಟ್, ಫುಲ್ ಫುಲ್ ಸ್ವೀಟ್, ಫುಲ್.
ಇದು ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾ ಎಲ್ಲ, ಫುಲ್ ಆಲ್ಮೋಸ್ಟ್ ವರ್ಲ್ಡ್ಗೆಲ್ಲ.
ಬರೀ ಸಿಂಗಲ್.
ಕೋಲಾರ.
ಬೆಂಗಳೂರು ಕಾಯಿ ಎಷ್ಟು ಕೆಂಪಾಗಿದೆ.
ಎಲೆಗಿನ್ನ ಜಾಸ್ತಿ ಕಾಯಿಗಳಿವೆ ನೋಡಿಲ್ಲಿ. ಕಳ ಎಲೆಕಿನ್ನ ಜಾಸ್ತಿ ಕಾಯಿಗಳಿವೆ. ಹಾ,
ಮುಂದೆ ಬೇಡ, ಬೇರೆಯವ್ರದ್ದಿದೆ.
ನಾನ್ ಕದಿಯಕ್ ಹೋಯ್ತಾ ಇಲ್ಲ.
ಅಂದ್ರೂ
ನಾನ್ ಒಂದು ಕಾಯಿ ತೆಗ್ದ್ರೆ ಹೇಳಿ ನನ್ಗೆ.
ಸಿಕ್ಕಿದ್ರೆ ಸಾಕು, ತೋಪು ವಾಂಚ್ತಾ ಇರ್ತಾರೆ ಇವರಿಬ್ರು.
ಇವ್ ನಾನು ಒಂದ್ ಕಾಯಿ ತೆಗ್ದಿಲ್ಲ, ಇವರು ಎರಡೆರಡು ಚೀಲ ತಕೊಂಡ್ ಹೋಗೋರೆ ಇವ್ರು.
ನೋಡಿ, ಆಲ್ಮೋಸ್ಟ್ ಇಲ್ಲಿ ನೆಲದಲ್ಲೇ ಕಿತ್ಕೊಬಿಡ್ಬೋದು ಆ ರೇಂಜ್ಗೆ. ನೋಡಿ, ಕೆಳಗಡೆ ಮಲ್ಕೊಂಬಿಟ್ಟು ಮಲ್ಕೊಂಬಿಟ್ಟು ಹಾರ್ವೆಸ್ಟ್ ಮಾಡ್ಬೋದು.
ಮಲ್ಕೊಂಡು ತಿನ್ಬೋದು.
ಎಲ್ಲ ತೋತಾಪುರಿ ಇದೆಲ್ಲ ಬೆಂಗಳೂರು ಕಾಯಿಗಳು ಅಂತಾರೆ. ನೋಡಿ, ಕೂತಿದ್ರೆ ಅಲ್ಲೇ ಪಕ್ಕದಲ್ಲೇ. ಅಬ್ಬಾ ಅಬ್ಬಾ, lottery. One more, one more ಅನ್ಬೇಕು. ಅಮ್ಮ ಕುತ್ಕೊಂಡು ತಿಂತಾ ಇದ್ದಾನೆ ನೋಡಿ.
ಏ ನಿಜ ಕೊಚ್ಚದ ಅಂತಾರ.
ಈಗ ಯಾರೋ ಬಂದ್ರಲ್ಲಿ.
ಒಬ್ನೇ ಮಾತಾಡ್ತಾ.
ಏ ಮಾನು.
ಝೂಮ್ ಮಾಡಿತ್ತು ಮರಗಳನ್ನ.
ಹೋದ್ರಾ ಪಾಪ ಅಷ್ಟು.
ತೋತಾಪುರಿ ಜಾಸ್ತಿ ತಿನ್ನಕ್ಕಾಗಲ್ಲ ಒಂಚೂರು.
ಒಳಗಡೆ ನೋಡೋದು ಅದು ಅದ್ರಲ್ಲೈತೆ, ಅಲ್ಲಿ ಹೇಳಿದ್ರಲ್ಲ.
ಬಗ್ಸು ಬಗ್ಸು ಮನು, ಬಗ್ಸು. ಹಾ ಹಂಗೆ.
ಹತ್ರ ಹೋಗಿಲ್ಲ, ಕಾಯೋದಿಲ್ಲ.
ತಾತ ಹಾಯ್ ಹೇಳಿ.
ಹಾಯ್ ಮನೆ.
ಮನು ಹಾಯ್ ಹೇಳು.
ಹಾಯ್.
ಬಾಮ. ಒಳಗಿದೆ ಹೆಂಗೆ ಕೈ ಬೆಟ್ಕಲ್ಲ ಏನೋ ಜೋಟಿ ಎತ್ಕೊಂಡು ಬರ್ಬೇಕಾಗಿತ್ತು.
ಹಾಯ್ ಹೇಳ ಹೇಮಾ, ಹೇಮಾ
Hi Akshu, hi ಪ್ಲೀಸ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಅಕ್ಷತಕ್ಕಗೆ.
subscribe ಮಾಡಿ ಅಂತ ಹೇಳು. ಅತ್ತಿಗೆ ಏಯ್ ಹಾಯ್ ಹೇಳು, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳು.
ಹಾಯ್. Sorry guys, please Akshata Kannada channel ನ ಸಬ್ಸ್ಕ್ರೈಬ್ ಮಾಡಿ.
ಏ ನೀನು ಚೆನ್ನಾಗಿ ಬರ್ತಾ ಇದೀಯಾ ಕಣೋ, ಐಫೋನ್ ಇದ್ದು ಹೇಳು.
ನಾನು ಚೆನ್ನಾಗಿ ಬಂದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ಮಾಡ್ತೀನಿ. ಓಕೆ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ.
ನೀನು ಹೇಳು. ಆಕ್ಚುಲಿ ಇದು ಹೇಮಾ ಅವರು.